ನಮಸ್ಕಾರ Kudla, welcome to my channel. ಹೌದು, ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬಂದಿದ್ದೀನಿ. ಹಾಗಾದರೆ ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಗುರು. ಈ ವಿಡಿಯೋ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ, ಯಾಕೆ ಏನು ಎತ್ತ ಅಂತ ಇವಾಗ ನಾನು ಹೇಳ್ತೀನಿ ಗುರು. ಹೌದು ಗುರು, ಈ ಫೋನ್ ಕೇವಲ ಏಳು ಸಾವಿರ ರೂಪಾಯಿ ಸಿಕ್ಕಿದೆ ಅಂದ್ರೆ ನೀವು ನಂಬ್ತೀರಾ? ಅದು ಕೂಡ ಒನ್ ಇಯರ್ ವಾರಂಟಿಯೊಂದಿಗೆ ವಿತ್ ಬಿಲ್ಲು ಬಾಕ್ಸ್ ಎಲ್ಲ. ಹೇಗಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಬಿಲ್ ನೋಡಿದ್ರೆ ಇಪ್ಪತ್ತು ಸಾವಿರ, ಮೊಬೈಲ್ ನೋಡಿದ್ರೆ ಏಳು ಸಾವಿರ ಅಂತಾನೆ ಗುರು. ಇವನೇನ್ ಮೆಂಟ್ಲಾ ಅಂತ ನೀವು ಅನ್ಕೋಬಹುದು. ಹೌದು ಗುರು, ಕಮ್ಮಿ ಬೆಲೆ ಸಿಕ್ಕರೆ ಸಾಕು ನಮ್ ಜನ ನಾ ಮುಂದೆ ತಾ ಮುಂದೆ ಅಂತ ಓಡ್ ಬರ್ತಾರೆ. ಈ ಒಂದು ಫೋನಲ್ಲಿ ಇವ್ರು ಹೆಂಗ್ ಸ್ಕ್ಯಾಮ್ ಆದ್ರು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಗುರು, ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕೆ ನಂಗೂ ಇಷ್ಟ ಇಲ್ಲ ಗುರು.
ನಿಮ್ಮ ಮುಂದೆ ನಾನು ಎರಡು ಫೋನ್ನ ಇಟ್ಟಿದ್ದೀನಿ. ಅದರಲ್ಲಿ ಒಂದು ಓಪೋ ಒರಿಜಿನಲ್ ಫೋನು, ಇನ್ನೊಂದು ಓಪೋ ಥರನೇ ಇರುವಂಥ ಪಕ್ಕಾ ಚೈನಾ ಫೋನ್ ಗುರು. ಅದ್ರ ಜೊತೆ ಬಂದಿರುವಂಥ ಬಿಲ್ ಕೂಡ ಇದೆ. ಆಲ್ರೆಡಿ ಇದರಲ್ಲಿ ಸ್ಕ್ಯಾಮ್ ಆಗಿದ್ದಾರೆ, ಯಾಕೆ ಸ್ಕ್ಯಾಮ್ ಆದರು, ಹೇಗೆ ಸ್ಕ್ಯಾಮ್ ಆದರು, ಇದೆಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಯಾವತ್ತೂ ಕೂಡ ಈ ಥರ ಮೋಸ ಹೋಗಬಾರ್ದು ಅಂತಲೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಿಮ್ಗೆ ಏನ್ ಹೇಳ್ಕೊಂಡ್ ಬಂದ್ರಿ ಈ ಫೋನ್ ತಗೋಬೇಕಾದ್ರೆ ಫಸ್ಟ್?
ಅವ್ರು ಹೇಳಿದ್ ಒಂದೇ ನನಗೆ, ನಮಗೆ ನೋಡಿ ಈಗ ಎಮರ್ಜೆನ್ಸಿ ಉಂಟು, ದುಡ್ಡು ಬೇಕು ನನಗೆ ಅಂತ. ಅವನು ಹಿಂದಿಯವನು ಬಂದಿದ್ದು.
ಹಿಂದಿಯವರು.
ಹಾ, ಹಿಂದಿಯವರು ಬಂದಿದ್ದು. ಏನ್ ನೈನ್ಟೀನ್ ಪಾಸಿಂಗ್ ಗಾಡಿ ಉಂಟು.
ಮಂಗಳೂರು.
ಅವ್ರು ಆ ಮಂಗಳೂರು. ನಾನು ಏನು ಅನ್ಕೊಂಡೆ ಬಿಡು, ಏನೋ ಪಾಪ ಸಮಸ್ಯೆ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ಗಂಡ ಹೆಂಡತಿ ಇರ್ಬೋದು ಆಲ್ಮೋಸ್ಟ್ ಇಬ್ರು ಬಂದ್ರು. ಹಿಂದಿ ಮಾತಾಡು, ನಂಗೆ ಸಹ ಹಿಂದಿ ಬರ್ತಿತ್ತಲ್ವಾ, ಅವ್ರು ಹಿಂದಿ ಮಾತಾಡೋರು. ಭೈ ಮೇರೆ ಕೋ ಥೋड़ा ಎಮರ್ಜೆನ್ಸಿ ಹೈ, ಲೇಕಿನ್ ಇತ್ನಾ ಪೈಸೆ ಚಾಹಿಯೆ ಮೇರೆ ಕೋ, ये मोबाइल हाँ अर्जेंट चाहिए मेरे को, मेरा बच्चा हाँ मेरा बच्चा हॉस्पिटल में अभी एडमिट करके मैं इधर आया, मेरे पास पैसे नहीं है, एक रुपया भी नहीं है, लेकिन भाई मेरा फोन देखो, ये ओरिजिनल बिल देखो, ओरिजिनल चार्जेस देखो, ऐसा बोला मेरे को.
ಹಾಗೆ ಅರ್ಜೆಂಟ್ ಇದೆ, ಎಷ್ಟಾಗುತ್ತೆ ಅಷ್ಟು ಕೊಡಿ ಅಂತ ಹಾಗೆ.
ಹಾಂ, ಹಾಗೆ ಹೇಳಿದ್ದವರು ನನಗೆ. ನಾನು ಹಂಗಾರೆ ಏನೋ ಕಷ್ಟದಲ್ಲಿ ಇರ್ಬೋದಲ್ವಾ, ನಮಗೇನೋ ಒಂದು ಇರಲಿ, ನಾವು ನೋಡಿ ಮೊಬೈಲ್ ಇದ್ರು ಸಹ ಎಕ್ಸ್ಟ್ರಾ ಇರಲಿ ಅಂತ ಏನೋ ಸುಮ್ಮನೆ ದುಡ್ಡು ಇದೆ ಅಂತ ತಗೊಳ್ಳಿಲ್ಲ, ಬಟ್ ಪಾಪ ಕಷ್ಟದಲ್ಲಿ ಇದಾರಲ್ವಾ, ಅದಕ್ಕಿಂತ ನಾನು ಬೇಜಾರಾಗಿ ಕಾರಣಕ್ಕೋಸ್ಕರ ಮೊಬೈಲ್.
ನನಗಂತೂ ಇವ್ರ ಮಾತು ಕೇಳಿ ತುಂಬಾ ಬೇಜಾರಾಯ್ತು ಗುರು. ಅದು ಹೇಗೆ ಮನಸ್ಸು ಬರುತ್ತೋ ಇಂಥವರಿಗೆ ಮೋಸ ಮಾಡೋದಕ್ಕೆ ನನಗೆ ಅರ್ಥ ಆಗ್ತಿಲ್ಲ. ಇವ್ರಿಗಂತೂ ಏಳು ಸಾವಿರ ರೂಪಾಯಿಗೆ ಸ್ಕ್ಯಾಮ್ ಆಗೋಯ್ತು. ಮತ್ತೆ ಇದೇ ಥರ ಎಲ್ಲಾದರೂ ಸಿಕ್ಕಿದ್ರೆ ಬೀದಿಲಿ ಯಾರಾದರೂ ಮೊಬೈಲ್ ತಂದು ಕೊಟ್ಟರೆ ನೀವು ತಗೊಳ್ತೀರಾ ಅಂತ ಕೇಳಿದೆ. ಆವಾಗ ಇವ್ರ ರಿಯಾಕ್ಷನ್ ಹೇಗಿತ್ತು ಅಂದರೆ,
ಅಪ್ಪ ದೇವ್ರೆ, ಕೊಟ್ಟಿ ಕಿತ್ಕೊಳ್ಳೋಂಗಿದ್ರೆ ಜೀವನದಲ್ಲಿ ನನಗೆ ಏನೂ ಕೊಡ್ಬೇಡ ಅಪ್ಪ. ಯಾಕಂದ್ರೆ ಪಡ್ಕೊಂಡಾಗ ಆಗೋ ಖುಷಿಗಿಂತ ಕಳ್ಕೊಂಡಾಗ ಆಗೋ ನೋವನ್ನ ಮರೆಯಕ್ ಆಗಲ್ಲ ದೇವ್ರೆ.
ಉತ್ತರ ಕರ್ನಾಟಕ ನಾವು ದುಡ್ಲಿಕ್ಕೆ ಬಂದಿರಲ್ವ, ನಮ್ಗೆ ಏನು ಸಹ ಗೊತ್ತಲ್ಲ ಮೊಬೈಲಲ್ಲಿ. ನಮ್ಗೆ ಚಂದ ಉಂಟಾ, ಹೌದಪ್ಪ ಇದು ಚಂದ ಇದೆ. ನಮ್ಮ ಆಚೆ ಜನ ಮೋಸ ಹೋಗ್ತಾರೆ ಆಲ್ಮೋಸ್ಟ್ ಹಂಡ್ರೆಡ್ ನೈಂಟಿ ನೈನ್ ಪರ್ಸೆಂಟ್ ನಮ್ಮವ್ರು ನೋಡಿ ನಮಗೆ ಓದಲಿಕ್ಕೆ ಸರಿ ಬರಲ್ಲ, ಇಂಗ್ಲೀಷು ಅದು ಎಲ್ಲ ನಮ್ಗೆ ಏನು ಸಹ ಗೊತ್ತಾಗಲ್ಲ ಸರ್.
ನಿಜ ನಿಜ.
ನಮ್ಮ ಆಚೆ ಜನ ತುಂಬ ಮೋಸ ಹೋಗ್ತಿದ್ದಾರೆ. ದಯವಿಟ್ಟು ನಿಮ್ಗೆ ಓದ್ಲಿಕ್ಕೆ ಬರಲ್ವಾ, ತಿಳಿದವ್ರ ಹತ್ರ ಹೋಗಿ ತೋರಿಸಿ, ಮೊಬೈಲ್ ಅಂಗಡಿ ಹತ್ರ ಹೋಗಿ, ತುಂಬ ಅಂಗಡಿ ಹತ್ರ ಇದೆ ಅಲ್ವಾ, ಹೋಗಿ ತೋರಿಸಿ ಅವ್ರಿಗೆ, ಸರ್ ಇದು ನೋಡಿ ಹೇಗೆ ಇದೆ ಅಂತ ನಮ್ಗೆ ಒಂದ್ಸರಿ ನೀವು ತೋರಿಸ್ಬಿಟ್ಟು ಮತ್ತೆ ನೀವು ಅವರು ಅಂಗಡಿಯವ್ರು ಓಕೆ ಅಂದರೆ ನೀವು ತಗೋಬೋದು ಅಲ್ವಾ.
ಖಂಡಿತ, ನಿಜ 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 ನಿಜ. ಇವ್ರು ತಗೊಂಡಿರೋ ಫೋನ್ನ ನಾನು ಇವಾಗ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಒರಿಜಿನಲ್ ಯಾವುದು, ಲೋಕಲ್ ಯಾವುದು ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ಓಪನ್ ಮಾಡ್ತಿರೋ ಫೋನೇ Oppo F twenty seven Pro Plus original. ಇದರಲ್ಲಿ ನೀವು ನೋಡ್ತಾ ಇದ್ದೀರಾ ಸೂಪರ್ ಹುಕ್, ಲಿಥಿಯಂ ಬ್ಯಾಟ್ರಿ ಇದೆ, ಒರಿಜಿನಲ್ ಕ್ಯಾಮ್ರಾ ಅಸೆಂಬ್ಲಿ ಎಲ್ಲಾನು ನೀಟಾಗಿದೆ. ಇವಾಗ ಓಪನ್ ಮಾಡ್ತಿರೋದೇ ಓಪೋ ಥರ ಇರೋ ಇನ್ನೊಂದು ಪಕ್ಕಾ ಕಾಪಿ ಲೋಕಲ್ ಚೈನಾ ಫೋನ್ ಗುರು. ಈ ಫೋನ್ಗೆ ಏಳು ಸಾವಿರ ರೂಪಾಯಿ ಕೊಟ್ಟು ಇವ್ರು ತಗೊಂಡಿದ್ದಾರೆ. ಇದು ಮಾರ್ಕೆಟಲ್ಲಿ ಎರಡು ಸಾವಿರ ರೂಪಾಯಿಗೂ ಬೆಲೆ ಬಾಳಲ್ಲ ಅಂತ ಫೋನ್ ಗುರು. ಮಾರ್ಕೆಟಲ್ಲಿ ಇದೇ ಥರ ಮೋಸ ಮಾಡೋರು ತುಂಬ ಜನ ಇರ್ತಾರೆ, ನಾವು ತುಂಬ ಹುಷಾರಾಗಿರ್ಬೇಕು ಗುರು. ಇವ್ರು ತಗೊಂಡು ಕೇವಲ ಎರಡು ದಿನ ಕೂಡ ಇದನ್ನು ಯೂಸ್ ಮಾಡಿಲ್ಲ, ಅಷ್ಟರೊಳಗೇ ಮೊಬೈಲ್ ಡೆಡ್ ಆಗೋಗಿದೆ, ಹೊಗೆ ಹಾಕ್ಸ್ಕೊಂಡಿದೆ ಗುರು. ಇಂಥ ಫೋನ್ ಎಲ್ಲಾದರೂ ಮಾರ್ಕೆಟಲ್ಲಿ ನಿಮಗೆ ಕೊಟ್ಟರೆ ದಯವಿಟ್ಟು ತಗೋಬೇಡಿ ಗುರು. ತುಂಬ ಕೇರ್ಫುಲ್ಲಾಗಿ ಚೆಕ್ ಮಾಡಿ, ಅಸೆಂಬ್ಲಿ ಎಲ್ಲ ನೋಡಿಬಿಟ್ಟು ತಗೊಳ್ಳಿ. ಅರ್ಜೆಂಟಾಗಿ ದುಡ್ಡು ಬೇಕು ಅಂತ ಹೇಳಿ ತುಂಬ ಜನ ಮೋಸ ಮಾಡೋರು ಬರ್ತಾರೆ. ನೀವು ತುಂಬ ಹುಷಾರಾಗಿರಿ, ಮತ್ತೆ ಯಾವತ್ತು ಈ ಥರ ಫೋನ್ನ ತಗೊಳಕ್ಕೆ ಹೋಗ್ಬೇಡಿ ಗುರು.
ಬಾ ಮಚ್ಚ, ಕುತ್ಕೋ. ಎಲ್ಲಿ ಹೋಗ್ತಾ ಇದೀವಿ ಮಚ್ಚ? ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದೀನಿ ಮಚ್ಚ.
Why? Why? I don't understand.
ನೋಡಿದ್ರಲ್ಲ ಹೇಗೆಲ್ಲ ಮೋಸ ಮಾಡ್ತಾರೆ ನಮ್ಮ ಜನ ಅಂತ. ಇವ್ರು ಮೋಸ ಮಾಡೋದು ಉದ್ದೇಶ ಇಷ್ಟೇ ಇರುತ್ತೆ, ಯಾರು ಕೂಲಿ ಕೆಲಸ ಮಾಡ್ಕೊಂಡಿರ್ತಾರೆ, ಯಾರಿಗೆ ಓದು ಬರಹ ಬರೋದಿಲ್ಲ, ಇವ್ರನ್ನ ಟಾರ್ಗೆಟ್ ಮಾಡಿ ಇಂಥ ಮೋಸ ಮಾಡ್ತಾರೆ. ಆದರೆ ನನಗಂತೂ ತುಂಬ ಬೇಜಾರಾಯ್ತು ಗುರು. ಏಳು ಸಾವಿರ ರೂಪಾಯಿ ಅವ್ರು ದುಡಿಯೋದಕ್ಕೆ ಹಗಲು ರಾತ್ರಿ ಅಂತ ನೋಡಿದೆ, ಆ ಬಿಸಿಲಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ. ಅಂಥ ಜನರಿಗೆ ಮೋಸ ಮಾಡಿ ಆ ಮನುಷ್ಯ ಎಷ್ಟು ಚೆನ್ನಾಗಿರ್ತಾನೋ ನನಗಂತೂ ಗೊತ್ತಿಲ್ಲ ಗುರು. ಆದರೆ ಇವ್ರ ಉದ್ದೇಶ ಮಾತ್ರ ತುಂಬ ಚೆನ್ನಾಗಿದೆ ಗುರು. ನಾನು ಇವ್ರ ಮುಖದಲ್ಲಿ ನೋವಿನಲ್ಲೂ ನಗು ಕಂಡೆ ಗುರು, ಅದಂತೂ ತುಂಬ ಬೇಜಾರನ್ನಿಸ್ತು. ಏನೇ ಆಗಲಿ ಮೋಸ ಹೋದ್ಮೇಲೆ ಏನೂ ಮಾಡೋದಕ್ಕಾಗಲ್ಲ, ಮತ್ತೆ ಯಾವತ್ತು ಈ ಥರ ಮೋಸ ಹೋಗದೆ ಇರಲಿ ಅಂತ ನಾನು ಇವ್ರ ಹತ್ರ ಹೇಳಿದೆ. ನಾನು ಹೇಗೋ ಮೋಸ ಹೋದೆ, ಆದರೆ ನನ್ನ ಥರನೇ ಇನ್ನೂ ತುಂಬ ಜನ ನಮ್ಮೂರವರು ಈ ಸಿಟಿಯಲ್ಲಿದ್ದಾರೆ, ಇವ್ರು ಯಾರೂ ಮೋಸ ಹೋಗಬಾರ್ದು ಅಂತ ಈ ವಿಡಿಯೋ ಮುಖಾಂತರ ಇವ್ರು ನನ್ನ ಹತ್ರ ಕೇಳ್ಕೊಂಡ್ರು. ಆದರೆ ಇವ್ರ ನಗು ಮಾತ್ರ ನನಗೆ ತುಂಬ ಇಷ್ಟ ಆಯ್ತು ಗುರು. ನಿಮ್ಮ ನಗು ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಯಾವತ್ತೂ ಮೋಸ ಹೋಗದೇ ಇರಿ ಅಂತ ನಾನು ಕೇಳ್ಕೊಳ್ತೀನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.